Garuda Express, an international courier service.
ಬಿಸಿ ಹಾಲಿಗೆ ಬೆಲ್ಲ ಹಾಕಿ ಕುಡಿದ್ರೆ ಏನಾಗುತ್ತದೆ ಅಂತ ನಮ್ಗೆ ಗೊತ್ತಾ? ಹಾಗಾದ್ರೆ ಹೇಳುತ್ತೇನೆ ಬನ್ನಿ. ಪ್ರತಿನಿತ್ಯ ಬೆಳಿಗ್ಗೆ ಎದ್ದ ತಕ್ಷಣ ಹಾಲು, ಟೀ ಅಥವಾ ಕಾಫಿ ಕುಡಿಯುವುದು ದೈನಂದಿನ ಜೀವನದಲ್ಲಿ ಅಭ್ಯಾಸವಾಗ್ಬಿಟ್ಟಿದೆ. ಆದ್ರೆ ಬಿಸಿ ಬಿಸಿ ಹಾಲಿಗೆ ಬೆಲ್ಲ ಹಾಕೊಂಡು ಕುಡಿದ್ರೆ ಅದು ಅಮೃತಕ್ಕೆ ಸಮಾನ ಅಂತ ಹೇಳ್ತಾರೆ ಹಿರಿಯರು. ಹಾಲು ಸಂಪೂರ್ಣ ಆಹಾರ. ನಮ್ಮ ಶರೀರಕ್ಕೆ ಅಗತ್ಯವಾಗಿ ಬೇಕಾಗುವ ವಿಟಮಿನ್ಗಳನ್ನ ಈ ಹಾಲು ಒದಗಿಸುತ್ತದೆ. ಇನ್ನು ಬೆಲ್ಲವನ್ನು ಸಕ್ಕರೆಯ ಬದಲಾಗಿ ಉಪಯೋಗಿಸುತ್ತಾರೆ ಕೆಲವು ಜನ. ಬೆಲ್ಲದಿಂದ ಅನೇಕ ಅನೇಕ ಸಿಹಿ ಪದಾರ್ಥಗಳನ್ನ ಮಾಡಿ ಬಾಯಿ ಚಪ್ಪರಿಸುವ ಜನ ನಮ್ಮಲ್ಲಿದ್ದಾರೆ. ಸಕ್ಕರೆಗಿಂತ ಬೆಲ್ಲವನ್ನ ಸೇವಿಸೋದ್ರಿಂದ ಹೆಚ್ಚಿನ ಲಾಭಗಳಿವೆ ಅಂತ ಹೇಳ್ತಾರೆ. ಬಿಸಿ ಬಿಸಿ ಹಾಲ್ಗೆ ಬೆಲ್ಲ ಸೇರಿಸ್ಕೊಂಡು ಸೇವಿಸಿದ್ರೆ ಸ್ಥೂಲಕಾಯ ಮಾಯವಾಗಿ ಹೋಗುತ್ತಂತೆ. ಇನ್ನು ಬೆಲ್ಲದಲ್ಲಿರುವ ಔಷಧೀಯ ಗುಣಗಳಿಂದ ಶರೀರದಲ್ಲಿರುವ ಕೊಬ್ಬು ಕಡಿಮೆ ಆಗುತ್ತಾ ಹೋಗುತ್ತೆ. ಹೀಗಾಗಿ ದೇಹದ ತೂಕ ಆಟೋಮೆಟಿಕಲಿ ಕಡಿಮೆ ಆಗೋಗ್ಬಿಡುತ್ತೆ. ನಿತ್ಯವೂ ಹೀಗೆ ಸೇವಿಸೋದ್ರಿಂದ ಶರೀರದ ತೂಕ ಸಮತೋಲನದಲ್ಲಿ ಇರುತ್ತದೆ. ಇನ್ನು ಇತ್ತೀಚಿನ ದಿನಗಳಲ್ಲಿ ಬಹಳಷ್ಟು ಜನ ರಕ್ತಹೀನತೆಯಿಂದ ನರಳುತ್ತಿರುವುದು ಎಲ್ಲರಿಗೂ ತಿಳಿದ ವಿಷಯವೇ. ಅದರ ಪರಿಣಾಮವಾಗಿ ಆರೋಗ್ಯ ಆಗಾಗ ಏರುಪೇರು ಆಗುವುದು ಸಹಜ. ಶರೀರಕ್ಕೆ ಪೋಷಕಾಂಶಗಳು ಸೇರ್ಪಡೆಯಾಗೋದಿಲ್ಲ. ಆದ್ರೆ ಬಿಸಿ ಹಾಲಿಗೆ ಬೆಲ್ಲ ಬೆರೆಸಿ ಸೇವಿಸೋದ್ರಿಂದ ರಕ್ತಹೀನತೆ ಸಮಸ್ಯೆ ತಂತಾನೇ ನಿವಾರಣೆ ಆಗುತ್ತೆ. ಮುಖ್ಯವಾಗಿ ಮಹಿಳೆಯರಿಗೆ ಇದು ಒಂದು ವರದಾನ ಅಂತ ಹೇಳ್ಬೋದು. ಇನ್ನು ಬಿಸಿ ಹಾಲಿಗೆ ಬೆಲ್ಲ ಬೆರೆಸಿ ಸೇವಿಸಿದ್ರೆ ಅದರಲ್ಲಿರುವ ಪೋಷಕಾಂಶಗಳಿಂದ ತಲೆ ಕೂದಲು ಹೊಳಪಾಗುತ್ತವಂತೆ. ಕೂದಲು ಉದುರುವುದು ನಿಂತು ಹೋಗುತ್ತದೆ, ತಲೆ ಹೊಟ್ಟು ಕೂಡ ನಿವಾರಣೆ ಆಗುತ್ತದೆ. ಮುಖ್ಯವಾಗಿ ಇದು ಹೆಣ್ಮಕ್ಳಿಗೆ ಬಹಳ ಉಪಯುಕ್ತವಾದ. ಇನ್ನು ಮಹಿಳೆಯರಿಗೆ ಋತುಚಕ್ರದಲ್ಲಿ ಪೀಡಿಸುವ ವಿವಿಧ ಸಮಸ್ಯೆಗಳು, ಮುಖ್ಯವಾಗಿ ಹೊಟ್ಟೆ ನೋವು ಮತ್ತಿತರ ಸಮಸ್ಯೆಗಳು ಮುಖ್ಯವಾಗಿ ಋತುಚಕ್ರದಲ್ಲಿ ಸಂಭವಿಸುವಂತವು ಕಡಿಮೆ ಆಗುತ್ತವೆ. ಬೆಲ್ಲ ಬೆರೆಸಿದ ಹಾಲಿಗೆ ಪ್ರಾಕೃತಿಕವಾದ ಆಂಟಿಬಯೋಟಿಕ್, ಆಂಟಿವೈರಲ್ ಗುಣಗಳಿರೋದ್ರಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತದೆ. ಇನ್ನು ವೈರಸ್ ಸೋಂಕುಗಳು ಕೂಡ ಅರಿವಿಲ್ಲದಂತೆ ಕಡಿಮೆ ಆಗುತ್ತದೆ. ಇನ್ನು ಕೊನೆಯದಾಗಿ ವೃದ್ಧಾಪ್ಯದಲ್ಲಿ ಬಹಳಷ್ಟು ಜನ ಕೀಲು ನೋವುಗಳ ಬಗ್ಗೆ ಸಾಕಷ್ಟು ತಲೆ ಕೆಡಿಸಿಕೊಂಡಿರ್ತಾರೆ. ಅಂತ ಸಮಸ್ಯೆಗಳಿಗೆ ಇದು ಒಂದು ರಾಮಬಾಣ ಅಂತ ಹೇಳ್ಬೋದು. ಉಪಶಮನ ಲಭಿಸುತ್ತದೆ ಮತ್ತು ಕೀಲುಗಳು ದೃಢವಾಗಿ ಮಾರ್ಪಡುತ್ತವೆ ಅಂತ ಹೇಳ್ತಾರೆ. ಹಾಗಾದರೆ ನಾವು ಹಾಲು ಸೇವಿಸೋದಂತೂ ಖಾತ್ರಿನೇ. ಅದಕ್ಕಿನ್ನು ಬೆಲ್ಲ ಬೆರೆಸಿ ಸೇವಿಸ್ಬಿಟ್ರೆ ಸಾಕು, ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿ. ಏನಂತೀರಾ ಸ್ನೇಹಿತರೆ?
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.